Hi, welcome back to Maya Jagathu channel. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿಟ್ಲರ್ ಕಲ್ಯಾಣ ಭಾಗ 7. ತಿಂಡಿ ತಿಂದು ಹಾಗೆ ಯೋಚಿಸ್ತಾ ಸೋಫಾದ ಮೇಲೆ ಕುಳಿತಿದ್ದ ಅಕ್ಷತಾ ಹೊಟ್ಟೆ ತುಂಬಿದ್ರಿಂದ ಕಣ್ಣು ಭಾರವಾಗಿ ನಿದ್ದೆ ಆವರಿಸಿತ್ತು. ಅವಳು ಅಲ್ಲೇ ಸೋಫಾದಲ್ಲಿ ಆರಾಮವಾಗಿ ನಿದ್ದೆಗೆ ಜಾರಿದ್ಲು. ಬೆಳಗ್ಗೆ ಸೌರಭ್ ಹೋದ ತಕ್ಷಣವೇ ನಿದ್ದೆಗೆ ಜಾರಿದ ಅಕ್ಷತಾ ಮನೆಯನ್ನು ಸ್ವಚ್ಛಗೊಳಿಸೋದನ್ನು ಮರೆತು ಮಧ್ಯಾಹ್ನವಾದರೂ ಕೂಡ ಏಳದೆ ಮತ್ತಿನಲ್ಲಿ ಮಲಗಿದ್ಲು. ಸಂಜೆಯಾಗ್ತಾ ಇದ್ದಂತೆ ತೋಟದ ಕೆಲಸ ಮಾಡುವ ಶ್ರೀಪತಿ ಒಳಗಡೆ ಬಂದು ಅಮ್ಮ ಅಮ್ಮ ಎಂದು 2 ಬಾರಿ ಕರೆದರು. ಮತ್ತಿನಲ್ಲಿ ನಿದ್ದೆ ಕಣ್ಣು ತೆರೆದ ಅಕ್ಷತಾ ಎದುರಿಗಿದ್ದ ಶ್ರೀಪತಿಯವರನ್ನು ನೋಡಿ ಸಂಪೂರ್ಣವಾಗಿ ಕಣ್ಣು ಬಿಟ್ಲು. ಏನಿದು, ನಾನಿಲ್ಲಿ ಮಲಗಿದ್ದೇನೆಯಾ ಎಂದು ಮನಸ್ಸಲ್ಲೇ ಅಂದ್ಕೊಂಡ್ಳು. ಸೌರಭ್ ಹೋದ ತಕ್ಷಣ ಊಟ ಮಾಡಿ ಅಲ್ಲೇ ಸೋಫಾದಲ್ಲಿ ನಿದ್ದೆ ಮಾಡಿದ್ದು ನೆನಪಿಗೆ ಬಂತು ಅಕ್ಷತಾಗೆ. ಅಯ್ಯೋ, ನಾನು ಅಂದಿನಿಂದ ಹೀಗೆ ಮಲಗಿದ್ದೇನಾ, ಸಮಯ ಎಷ್ಟಾಯ್ತೋ ಏನೋ ಎಂದು ವಾಚ್ ನೋಡಿದಾಗ ಸಂಜೆ 5 ಗಂಟೆ ದಾಟಿತು. ಅದನ್ನು ನೋಡಿ ಗಾಬರಿಯಾದಳು. ನಾನು ಇಷ್ಟೊತ್ತಿನವರೆಗೂ ಮಲಗಿದ್ದೇನೆ, ಛೇ, ಈಗೇನು ಮಾಡಲಿ, ಅವರಂತೂ ಮೊದಲೇ ಹೇಳಿ ಹೋಗಿದ್ದಾರೆ ಊಟ ಮಾಡಿ ಮಲಗಬೇಡ, ಮನೆ ಸ್ವಚ್ಛ ಮಾಡು ಅಂತ. ನಾನೇನಾದರೂ ಯಾವ ಕೆಲಸವನ್ನು ಮಾಡದೆ ಆರಾಮಾಗಿ ನಿದ್ದೆ ಮಾಡಿದ್ದೇನೆ, ಮತ್ತೆ ಏನು ಮಾಡ್ತಾರೋ ಗೊತ್ತಿಲ್ಲ, ಇನ್ನೇನು ಶಿಕ್ಷೆ ಕೊಡ್ತಾರೋ ಎಂದುಕೊಂಡು ದಡಬಡನೆ ಎದ್ದು ಎಷ್ಟು ಸಾಧ್ಯವೋ ಅಷ್ಟು ವೇಗವಾಗಿ ಕೆಲಸ ಮುಗಿಸೋಣ ಅಂದು ಒಳಗೆ ಹೋಗಲು ಯೋಚಿಸಿದ್ಲು. ಆದರೆ ಎದುರುಗಡೆ ಇದ್ದ ಶ್ರೀಪತಿ ತನ್ನನ್ನೇ ವಿಚಿತ್ರವಾಗಿ ನೋಡ್ತಾ ಇರೋದನ್ನು ಗಮನಿಸಿ, ಏನು ಹಾಗೆ ನೋಡ್ತಾ ಇದ್ದೀರಾ ಎಂದಳು. ಶ್ರೀಪತಿ ಅದಕ್ಕೆ, ಏನಿಲ್ಲ ಅಮ್ಮ, ನೀವ್ಯಾಕೆ ಅಷ್ಟೊಂದು ಗಾಬರಿಯಾಗಿದ್ದೀರಿ ಎಂದು ಕೇಳಿದರು. ಗಾಬರಿಯೇ? ಹಾಗೇನಿಲ್ಲ, ಅದೇನೂ ಇಲ್ಲ, ನೀವೇನೂ ಇಲ್ಲಿ ಎಂದು ಸಹಜವಾಗಿ ಇರಲು ಪ್ರಯತ್ನಿಸುತ್ತಾ ಅಕ್ಷತಾ ಕೇಳಿದಳು. ಅದು ನಿಮಗಾಗಿಯೇ ಅಮ್ಮ, ತರಕಾರಿ ಏನಾದರೂ ತರಬೇಕೇನೋ ಎಂದು ಕೇಳಲು ಬಂದೆ. ಸೌರಭ್ ಅವರು ಫೋನ್ ಮಾಡಿ ಪದೇ ಪದೇ ಹೇಳಿದರು ಎಂದರು ಶ್ರೀಪತಿ. ಸೌರಭ್ ತನಗಾಗಿ ಕೇಳಲು ಹೇಳಿದ್ದ ಎಂದು ತಿಳಿದು ಅಷ್ಟಕ್ಕೆ ಬಹಳ ಸಂತೋಷವಾಯಿತು ಅಕ್ಷತಾಗೆ. ಸೌರಭ್ ತನ್ನನ್ನು ಮನೆಯೊಳಗಿಂದ ಗುರುತಿಸಿದ್ದಾನೆ ಎಂಬ ಖುಷಿಯಲ್ಲಿ ಎಲ್ಲವೂ ಮನೆಯಲ್ಲೇ ಇದೆ ಅಣ್ಣ, ಏನಾದರೂ ಬೇಕಿದ್ರೆ ನಾನೇ ಕರಿತೀನಿ ಎಂದು ಹೇಳಿದ್ಲು. ಸರಿ ಅಮ್ಮ, ಹಾಗಾದರೆ ನಾನು ಹೊರಡ್ತೀನಿ ಎಂದು ಅವರು ಹೊರಗೆ ಹೋದ ತಕ್ಷಣ ಅಕ್ಷತಾ ಮುಖವನ್ನು ತೊಳ್ಕೊಂಡು ಬಂದು ಸೌರಭ್ ಹೇಳಿದಂತೆ ಮನೆ ಸ್ವಚ್ಛ ಮಾಡಲು ಶುರು ಮಾಡಿದ್ಲು. ಸೌರಭ್ ಮನೆಯಿಂದ ಹೊರಗೆ ಹೋದರೂ ಸೌರಭ್ ಮೊದಲು ತನ್ನ ಆಫೀಸ್ಗೆ ಹೋಗಿ ಮೀಡಿಯಾದಲ್ಲಿ ಬಂದ ಆ ಫೋಟೋಗಳನ್ನು ತೆಗೆದವರನ್ನು ಮತ್ತು ಪೋಸ್ಟ್ ಮಾಡಿದವರನ್ನು ತಕ್ಷಣ ತನ್ನ ಮುಂದೆ ಹಾಜರುಪಡಿಸುವಂತೆ ತನ್ನ ಸಹಾಯಕನಿಗೆ ಆದೇಶಿಸಿದ. 1 ಗಂಟೆಯೊಳಗಡೆ ಅವರಿಗೆ ತನ್ನದೇ ಆದ ಶೈಲಿಯಲ್ಲಿ ಬುದ್ಧಿ ಕಲಿಸಿ ಆ ಪೋಸ್ಟ್ ಮತ್ತು ಫೋಟೋಗಳನ್ನು ತೆಗೆದು ಹಾಕಿಸಿದ. ಆದರೂ ಕೂಡ ಅಷ್ಟರಲ್ಲಿ ಆಗಲೇ ಹಲವಾರು ಅದನ್ನು ಶೇರ್ ಮಾಡಿದ್ರಿಂದ ಆ ಪ್ರವಾಹವನ್ನು ತಡೆಯೋದು ಸೌರಭ್ಗೆ ಸ್ವಲ್ಪ ಕಷ್ಟನೇ ಆಯಿತು.
ಅದಾದ ನಂತರ ಒಂದು ಚಿಕ್ಕ ಶೂಟಿಂಗ್ನ ಮುಗಿಸ್ಕೊಂಡು ಮನೆಗೆ ಹೊರಡುವ ಸಮಯದಲ್ಲಿ ನಟಿ ನಿಧಿಮಾಳಿಂದ ಕರೆ ಬಂತು. ಸೌರಭ್ ನಿಧಿಮಾಳ ನಂಬರ್ ನೋಡಿ ತಲೆ ಚಚ್ಕೊಳ್ಳುತ್ತಾ, ಅಬ್ಬಾ ಇವಳಿಗೆ ಬೇರೆ ಕೆಲಸನೇ ಇಲ್ಲ, ಜಿಗಣೆ ಹಾಗೆ ಅಂಟ್ಕೊಂಡಿದ್ದಾಳೆ ಎಂದುಕೊಂಡು ಕಾಲು ಎತ್ತಿ ತನ್ನಲ್ಲೇ ಕಿರಿಕಿರಿಯನ್ನು ಮನಸ್ಸಲ್ಲೇ ಬಚ್ಚಿಟ್ಕೊಂಡು ನಗುವನ್ನು ನಟಿಸುತ್ತಾ, ಹಾಯ್ ಬೇಬಿ, ವಾಟ್ಸಪ್ ಎಂದ. ಅತ್ತ ಕಡೆಯಿಂದ ನಿಧಿಮಾ ಅದಕ್ಕಿಂತ ಹೆಚ್ಚು ಜೋಶ್ನಲ್ಲಿ, ಡಾರ್ಲಿಂಗ್ ನಾವಿವತ್ತು ಡಿನ್ನರ್ಗೆ ಹೋಗೋಣವೇ ಎಂದಳು. ಸೌರಭ್ ಈಗ ಹೋಗುವ ಆಸಕ್ತಿ ನನಗೆ ಇಲ್ಲ, ಹಾಗಾಗಿ ಮತ್ತೆ ಯಾವ ಮೀಡಿಯಾ ಕಣ್ಣಿಗೆ ಬೀಳಬೇಕಾಗುತ್ತದೋ ಏನೋ ಎಂಬ ಟೆನ್ಷನ್ನಲ್ಲಿದ್ದ. ಇಲ್ಲ ಬೇಬಿ, ಈಗ ಬೇಡ, ಇನ್ನೊಂದು ಸಾರಿ ನೋಡೋಣ ಎಂದ. ಅದಕ್ಕೆ ನಿಧಿಮಾ, ಇಲ್ಲ ಡಾರ್ಲಿಂಗ್, ನಾವು ಇವತ್ತು ಖಂಡಿತ ಹೋಗೋಣ, ಹೋಗಲೇಬೇಕು, ಯಾಕೆ ನನ್ನನ್ನು ಇಷ್ಟು ದೂರ ಮಾಡ್ತಾ ಇದ್ದೀಯಾ ಎಂದಳು. ಏನಿಲ್ಲ ಬೇಬಿ, ಸ್ವಲ್ಪ ಮೂಡ್ ಸರಿ ಇಲ್ಲ ಅಷ್ಟೇ. ಅಷ್ಟೇನಾ, ಅಥವಾ ಮೀಡಿಯಾದಲ್ಲಿ ನಿನ್ನ ಜೊತೆ ಬಂದಿದ್ಲಲ್ಲ ಆ ಡೆಸ್ಕ್ ಬ್ಯೂಟಿ, ಅವಳಿಗೆ ಮನಸ್ಸು ಕೊಟ್ಬಿಟ್ಟಿದೀಯಾ ಎಂದು ನಿಧಿಮಾ ಕೇಳಿದಳು. ಸೌರಭ್ ಕೋಪದಿಂದ, ವಾಟ್ ನಿಧಿಮಾ, ನಾನು ಅವಳಿಗೆ ಮನಸ್ಸು ಕೊಡೋದೆ? ನಿನಗೆ ಗೊತ್ತಾ ಅವಳು ನಮ್ಮ ಮನೆ ಕೆಲಸದವಳು, ಅಂಥ ಕೆಲಸದವಳ ಜೊತೆ ನನ್ನ ಛೇ, ಏನು ಮಾತಾಡ್ತಾ ಇದೀಯ ನಿಧಿಮಾ, ಹುಚ್ಚು ಹಿಡ್ದಿದೀಯಾ ನಿಂಗೆ ಎಂದು ಗದರಿಸಿದ. ಸೌರಭ್ ಕೋಪ, ಹಠ ಮತ್ತು ಸೊಕ್ಕು ತಿಳಿದಿದ್ದ ನಿಧಿಮಾ ತಕ್ಷಣವೇ ತಗ್ಗಿ, ಸಾರಿ ಸಾರಿ ಕಣೋ ಡಾರ್ಲಿಂಗ್, ಏನೋ ತಿಳಿಯದೆ ಶಟಪ್ ಶಟಪ್ ನಿಧಿಮಾ, ನನ್ನನ್ನು ಕಣೋ ಅಂತ ಕರಿಬೇಡ, ಹಾಗೆ ಕರೆಯುವ ಹಕ್ಕು ನಿನಗೆ ಇಲ್ಲ, ನಾನು ಮನಸಾರೆ ಪ್ರೀತಿಸುವ ಹುಡುಗಿಯಿಂದ ಮಾತ್ರ ಹಾಗೆ ಕರೆಸ್ಕೊಳ್ತೇನೆ, ನಾನೀಗ ನಿನ್ನ ಜೊತೆ ಡಿನ್ನರ್ಗೆ ಬರ್ತಾ ಇಲ್ಲ, ಬಾಯ್ ಎಂದು ಕೋಪದಿಂದ ಕಾಲ್ ಕಟ್ ಮಾಡಿದ. How dare she's, ನಾನು ಆ ಡೆಸ್ಕಿ ಜೊತೆ ಕನೆಕ್ಟ್ ಆಗಿದ್ದೀನೇನೋ ಅಂತಾಳ, ಇದೆಲ್ಲ ಅವಳಿಂದಲೇ ಎಂದು ಅಕ್ಷತಾನ ಒಮ್ಮೆ ನೆನೆದು ಕೋಪದಿಂದ ಮನೆ ಕಡೆಗೆ ಹೊರಟ ಸೌರಭ್. 2 ಗಂಟೆಗಳ ಕಾಲ ಮನೆ ಸ್ವಚ್ಛಗೊಳಿಸಿ ಅಕ್ಷತಾ ಅಡುಗೆ ಮಾಡಲು ಶುರು ಮಾಡಿದ್ಲು. ಸೌರಭ್ಗೆ ಏನು ಇಷ್ಟ ಎಂದು ಅವಳಿಗೆ ತಿಳಿದಿರಲಿಲ್ಲ. ಹಾಗಾಗಿ ಬೆಳಗ್ಗೆ ಲೋ ಕ್ಯಾಲೋರಿ ಫುಡ್ ಬೇಕೆಂದು ಹೇಳಿದ್ದು ನೆನಪಿಗೆ ಬಂತು. ತನಗೆ ತಿಳಿದಂತೆ ಎಣ್ಣೆ ಇಲ್ಲದೆ ರೋಟಿ ಮತ್ತು ತರಕಾರಿ ಸಲಾಡ್ ತಯಾರಿಸಿಟ್ಲು. ಅವನು ಮನೆಗೆ ಬರುವಷ್ಟರಲ್ಲಿ ಅಕ್ಷತಾ ಅಡುಗೆ ಮುಗಿಸಿ ಡೈನಿಂಗ್ ಟೇಬಲ್ ಮೇಲೆ ಎಲ್ಲವನ್ನ ಇಡ್ತಾ ಇದ್ಲು. ಸೌರಭ್ ಒಳಗಡೆ ಬಂದ ಅಸಹನೆಯಿಂದ ಸೋಫಾದಲ್ಲಿ ಕುಳಿತು ಯೋಚಿಸ್ತಾ ಇದ್ದಾಗ ಅಕ್ಷತಾ ಒಂದು ಗ್ಲಾಸ್ನಲ್ಲಿ ನೀರು ತಂದು ಸೌರಭ್ ಮುಂದೆ ಇಟ್ಟಳು. ಅವಳು ಬರುವ ಮೊದಲೇ ಅವಳ ಕಾಲ್ಗೆಜ್ಜೆಯ ಸದ್ದು ಅವನ ಕಿವಿಯ ತಲುಪ್ತಾ ಇತ್ತು. ಒಂದೆಡೆ ಆ ಸದ್ದು ಇಷ್ಟವಾಗ್ತಾ ಇದ್ರೂ ಮತ್ತೆ ಇನ್ನೊಂದೆಡೆ ಅದು ಕೋಪವನ್ನು ತರಿಸ್ತಿತ್ತು ಸೌರಭ್ಗೆ. ಏ ಡಸ್ಕಿ, ಎಷ್ಟು ಸಲ ಹೇಳಬೇಕು ನಿನಗೆ ಆ ಗೆಜ್ಜೆಗಳನ್ನು ತೆಗೆದು ಬಿಸಾಕು ಅಂತ, ನಿನ್ನ ಗೆಜ್ಜೆಯ ಸದ್ದು ನನಗೆ ಕಿರಿಕಿರಿ ಉಂಟು ಮಾಡುತ್ತೆ ಎಂದು ಅವಳ ಕಡೆ ನೋಡದೇನೆ ನೀರಿನ ಗ್ಲಾಸ್ ತೆಗೆದುಕೊಂಡ. ಮತ್ತೆ ನೀನು ನನ್ನ ಮುಂದೆ ಬರುವಾಗ ನಿನ್ನ ಈ ಡಸ್ಕಿ ಮುಖಕ್ಕೆ ಯಾವುದಾದ್ರೂ ಒಂದು ಸ್ಕ್ರಾಫ್ ಕಟ್ಕೊಂಡು ಬಾ, ಪ್ರತಿ ಬಾರಿಯೂ ನಿನ್ನನ್ನು ನೋಡಬೇಕಾಗುತ್ತದೆ ಏನೋ ಎಂಬ ಟೆನ್ಷನ್ ಇರೋದಿಲ್ಲ, ಅದಾದರೂ ನನಗೆ ತಪ್ಪುತ್ತೆ ಎಂದ.
ಅವನ ಮಾತುಗಳಿಂದ ಅಕ್ಷತಾಗೆ ನೋವಾಗಿ ಅವಳು ಮೌನವಾಗಿ ನಿಂತುಬಿಟ್ಲು. ಅವಳ ಮೌನದಿಂದ ಸೌರಭ್ ಕೋಪ ಇನ್ನಷ್ಟು ಹೆಚ್ಚಾಯಿತು. ನೀರಿನ ಗ್ಲಾಸನ್ನು ಪಕ್ಕಕ್ಕಿಟ್ಟು ತಲೆ ಎತ್ತಿ ತನ್ನ ಎರಡೂ ಕೈಗಳಿಂದ ಸರಿಯಾಗಿ ಹಿಡಿಸುತ್ತಿದ್ದ ಅಕ್ಷತಾ ಸೊಂಟವನ್ನು ಎರಡೂ ಕಡೆಯಿಂದ ಹಿಡಿದುಕೊಂಡ. ಏ ಡಸ್ಕಿ, ಯಾಕೆ ಯಾವಾಗಲೂ ಮೂಗಿ ಹಾಗೆ ಇರ್ತೀಯ? ನಾನು ಹೇಳಿದ್ದಕ್ಕೆ ಸರಿ ಅಂತ ಕೂಡ ಹೇಳಲಾರೆಯಾ ನೀನು ಎಂದು ಅಬ್ಬರಿಸಿದ. ಸೌರಭ್ ಕೈಗಳು ಅವಳ ಸೊಂಟದ ಮೇಲೆ ಬಿದ್ದ ತಕ್ಷಣ ಅವಳ ಹೃದಯದ ಬಡಿತ ಹೆಚ್ಚಾಯಿತು. ಹಾಗೆಯೇ ಆಗಲಿ ಸರ್ ಎಂದು ತೊದಲಿದಳು. ಹಾಂ, that's good ಎನ್ನುತ್ತಾ ಅವಳ ಸೊಂಟವನ್ನು ಎರಡೂ ಕೈಗಳಿಂದ ಹಿಂಡುತ್ತಾ ಡಸ್ಕಿ, ಬೆಳಗ್ಗೆ ಊಟ ಮಾಡಿದ್ದೀಯಾ ಎಂದು ಮೃದುವಾಗಿ ಕೇಳಿದ. ಸೌರಭ್ ಸ್ಪರ್ಶಕ್ಕೆ ಅವಳ ಹೃದಯದ ಬಡಿತ ಇನ್ನೂ ಹೆಚ್ಚಾಯಿತು. ಅವಳು ತನ್ನ ಎರಡೂ ಕೈಗಳಿಂದ ಸೀರೆಯನ್ನು ಹಿಂಡ್ತಾ ಇದ್ಲು. ಮತ್ತೆ ಅಕ್ಷತಾಯಿಂದ ಉತ್ತರ ಬರದೇ ಇದ್ದಾಗ ಕೋಪಗೊಂಡ ಸೌರಭ್ ತನ್ನ ಎರಡೂ ಬೆರಳುಗಳಿಂದ ನೆನಪಿಸುವ ಅವಳ ಸೊಂಟವನ್ನು ಗಟ್ಟಿಯಾಗಿ ಹಿಡಿದು ನೋವಿನಿಂದ ಗಂಟಲಿಂದ ಆ ಎಂಬ ಕಿರುಚಾಟ ಹೊರಬರುವ ಮುನ್ನವೇ ಅವಳು ಎಚ್ಚೆತ್ಕೊಂಡು ಅದನ್ನು ತಡೆದುಕೊಂಡಳು. ಏಯ್, ನಾನು ಕೇಳಿದ ತಕ್ಷಣ ಉತ್ತರ ಕೊಡದಿದ್ರೆ ನನಗೆ ಕೋಪ ಬರುತ್ತೆ ಎಂದು ಎಷ್ಟು ಸಲ ಹೇಳಬೇಕು? ಬೇಕೆಂದೇ ನನ್ನಿಂದ ಹೀಗೆ ಮಾಡಿಸಿಕೊಳ್ಳಲು ಸುಮ್ಮನಿದ್ದೀಯಾ? ನನ್ನಿಂದ ಇಂತಹ ಕೆಲಸಗಳನ್ನು ಮಾಡಿಸಿ ನನ್ನನ್ನು ನಿನ್ನ ಕಡೆಗೆ ಸೆಳೆಯಲು ಪ್ಲ್ಯಾನ್ ಏನಾದರೂ ಮಾಡ್ತಿದ್ದೀಯಾ ಎಂದ. ಇಲ್ಲ ಸರ್ ಎಂದಳು ಅಕ್ಷತಾ ಕಣ್ಣೀರಿನೊಂದಿಗೆ. ಇಲ್ಲ ಅಂದಮೇಲೆ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡು, ಊಟ ಮಾಡಿದ್ದೀಯಾ ಇಲ್ವೋ ಎಂದು ಮತ್ತೆ ಸೊಂಟದ ಮೇಲಿನ ಹಿಡಿತವನ್ನು ಬಿಗಿಗೊಳಿಸಿದ. ತಿಂದಿದ್ದೇನೆ ಸರ್ ಎಂದಳು ತೊದಲಿಸುತ್ತಾ ಅಕ್ಷತಾ. ಸೌರಭ್ ನಗುತ್ತಾ, ಗುಡ್, ಅದಕ್ಕೇನಾ ನನ್ನ ಸ್ಟ್ರೆಸ್ ಬಾಲ್ ಇವತ್ತು ಇನ್ನೂ ಚೆನ್ನಾಗಿದೆ ಎನ್ನುತ್ತಾ, ಹಾಗಾದರೆ ಈಗ ಅಡುಗೆ ಮಾಡಿದ್ದೀಯಾ? ಹಾಂ ಸರ್, ಮಾಡಿದ್ದೇನೆ. ವೆರಿ ಗುಡ್, ಎಲ್ಲವನ್ನ ಸಿದ್ಧವಾಗಿಟ್ಟು ನಾನು ಫ್ರೆಶ್ ಆಗಿ ಬರ್ತೀನಿ ಎಂದು ಅಕ್ಷತಾನ ಬಿಟ್ಟು ತನ್ನ ರೂಮ್ ಕಡೆಗೆ ನಡೆದ. ಹೋಗುತ್ತಾ ಹಿಂದೆ ತಿರುಗದೆಯೇ, ನಾನು ಹೇಳಿದ್ದು ನೆನಪಿದೆ ತಾನೇ, ಸ್ಕಾರ್ಫ್ ಕಟ್ಟಿಕೊಂಡಿರಬೇಕು ಎಂದ. ಹಾಂ ಸರ್, ನೆನಪಿದೆ ಎಂದಳು ಮೆಲ್ಲಗೆ. ಸೌರಭ್ ಮೇಲೆ ಹೋದ ತಕ್ಷಣ ಅಕ್ಷತಾ ನಿಟ್ಟುಸಿರನ್ನು ಬಿಟ್ಟು ಅಬ್ಬಾ ಎಂದುಕೊಂಡು ಡೈನಿಂಗ್ ಟೇಬಲ್ ಮೇಲೆ ಎಲ್ಲವನ್ನ ಸಿದ್ಧಪಡಿಸಲು ಹೋದಳು. ಸ್ವಲ್ಪ ಹೊತ್ತಿನ ನಂತರ ಸೌರಭ್ ಪ್ಲೇಟ್ನಲ್ಲಿ ರೋಟಿ ಕರಿ ಇಟ್ಟು ಮತ್ತೊಂದು ಬದಿಯಲ್ಲಿ ತಾಜಾ ತರಕಾರಿ ಸಲಾಡ್ಗಳನ್ನು ಇನ್ನೊಂದು ಬೌಲ್ ಇಟ್ಟಳು. ಎಣ್ಣೆ ಇಲ್ಲದ ರೋಟಿ ಕರಿ ಮತ್ತು ಪಕ್ಕದಲ್ಲಿದ್ದ ಸಲಾಡ್ ಬೌಲ್ ನೋಡಿ ಒಂದು ತುಂಡು ರೋಟಿ ತಿಂದ. ಪರವಾಗಿಲ್ಲ, not bad, below average ಆಗಿದೆ. ಆದರೆ ಪ್ರತಿ ಬಾರಿಯೂ ಹೀಗೆ ಮಾಡಿದರೆ ನಾನು ಸುಮ್ಮನೆ ಇರೋದಿಲ್ಲ. ಅಷ್ಟಕ್ಕೂ ಲಕ್ಷಗಟ್ಟಲೆ ಕೊಟ್ಟು ನಿನ್ನ ಖರೀದಿಸಿ ದುಬಾರಿ ಕೆಲಸದವಳು ನೀನು. ಇನ್ನೂ ಚೆನ್ನಾಗಿ ಕಲಿತು ಪರ್ಫೆಕ್ಟಾಗಿ ಮಾಡಬೇಕು, ಅರ್ಥ ಆಯ್ತೇ? ಹಾಂ ಸರ್, ಸರಿ ಎಂದಳು ಅಕ್ಷತಾ. ಸೌರಭ್ ಊಟ ಮಾಡುತ್ತಾ, ನಾನು ತಿಂದ ನಂತರ ನೀನು ತಿಂದು ಹೋಗಿ ಬೆಡ್ರೂಮ್ನ ಕ್ಲೀನ್ ಮಾಡು ಎಂದ. ಒಂದು ರೊಟ್ಟಿ ತುಂಡು ತಿಂದ ನಂತರ ಸಲಾಡ್ ಕಡೆ ನೋಡಿ, ಇದರಲ್ಲಿ ಸ್ಪೂನ್ ಎಲ್ಲಿದೆ? ಈಗ ಇದನ್ನು ನಾನು ಹೇಗೆ ತಿನ್ನಲಿ ಎಂದ ಸೌರಭ್. ಈಗಲೇ ತರ್ತೀನಿ ಎಂದು ಹಿಂದೆ ತಿರುಗಿದ ಅಕ್ಷತಾ ನೆಲದ ಮೇಲೆ ಚೆಲ್ಲಿದ ನೀರಿನ ಮೇಲೆ ಕಾಲಿಟ್ಟು ಜಾರಿ ನೇರವಾಗಿ ಸೌರಭ್ ತೊಡೆ ಮೇಲೆ ಬಿದ್ಲು. ಕಾಣದೆ ತೊಡೆ ಮೇಲೆ ಬಿದ್ದ ಅಕ್ಷತಾ ಸೊಂಟದ ಸುತ್ತ ಕೈ ಹಾಕಿ ಕೋಪದಿಂದ ಅವಳತ್ತ ನೋಡಿದ ಸೌರಭ್, ಈಗಾಗಲೇ ಸೌರಭ್ ಹೇಳಿದಂತೆ ಅವಳ ಮುಖದಲ್ಲಿ ಕಣ್ಣುಗಳನ್ನು ಬಿಟ್ಟು ಬೇರೇನೂ ಕಾಣದೇ ಇರೋ ಅಂತೆ ಸ್ಕ್ರಾಫ್ ಇಲ್ಲದೆ ಇದ್ದ ಕಾರಣ ಸೀರೆಯನ್ನು ಕಟ್ಕೊಂಡು ಸೆರಗಿನಿಂದಲೇ ಮುಖವನ್ನು ಮುಚ್ಚಿಕೊಂಡಿದ್ಲು. ಭಯದಿಂದ ಕಣ್ಣುಗಳನ್ನು ಗಟ್ಟಿಯಾಗಿ ಮುಚ್ಚಿ ಅವನ ಕೈಗಳಲ್ಲಿ ಅಡಗಿ ಹೋಗಿದ್ಲು. ಗಟ್ಟಿಯಾಗಿ ಮುಚ್ಚಿದ ಕಣ್ಗಳು, ಕಾಮನ ಬಿಲ್ಲಿನಂತೆ ಬಾಗಿದ ಹುಬ್ಬುಗಳು ಮತ್ತು ಭಯದಿಂದ ಹಣೆಯ ಮೇಲೆ ಮೂಡಿದ ಬೆವರಿನ ಹನಿಗಳು ಅವಳ ಸೌಂದರ್ಯವನ್ನು ಇನ್ನಷ್ಟು ಹೆಚ್ಚಿಸ್ತಾ ಇದ್ವು. ಇನ್ನು ಸೊಂಟವನ್ನು ಮುಚ್ಚಬೇಕಾಗಿದೆ. ಸೀರೆಯ ಸೆರಗು ಮುಖವನ್ನು ಮುಚ್ಚಿದ್ರಿಂದ ಸೊಂಟದ ಜೊತೆಗೆ ಅವಳ ಸಂಪೂರ್ಣ ಬೆನ್ನಿನ ಭಾಗ ಅವನಿಗೆ ತಾಗ್ತಾ ಇತ್ತು. 2 ನಿಮಿಷಗಳ ಕಾಲ ಅಕ್ಷತಾ ಮಾಯೆಯಲ್ಲಿ ಮುಳುಗಿ ಹೋಗಿದ್ದ ಸೌರಭ್ ಆ ಮಾಯೆಯಲ್ಲೇ ಅವಳ ಕಣ್ಗಳ ಮೇಲೆ ತನ್ನ ತುಟಿಗಳಿಂದ ಮೆಲ್ಲಗೆ ಗಾಳಿ ಊದಿದ. ನಿಧಾನವಾಗಿ ರೆಪ್ಪೆಗಳನ್ನು ಬಡಿಯುತ್ತಾ ಕಣ್ಣು ತೆರೆದಳು ಅಕ್ಷತಾ. ಮೀನುಗಳನ್ನು ನೆನಪಿಸುವ ಆ ವಿಶಾಲವಾದ ಕಣ್ಣುಗಳು ಅದಕ್ಕೆ ಇನ್ನಷ್ಟು ಸೌಂದರ್ಯ ತರುವ ಕಾಡಿಗೆ. ಆ ಮೋಹಕ ಕಣ್ಣುಗಳ ಮಾಯೆಯಲ್ಲಿ ಸೌರಭ್ ಬೀಳೋ ಅಷ್ಟರಲ್ಲಿ ಬಂದ ಫೋನ್ ನೋಟಿಫಿಕೇಷನ್ ಸದ್ದಿನಿಂದ ಸೌರಭ್ ಪ್ರಜ್ಞೆ ವಾಪಸ್ ಬಂತು. ಕೆಂಪಾದ ಕಣ್ಗಳಿಂದ ಅಕ್ಷತಾನ ನೋಡಿ ಒಂದೇ ಸಮನೆ ಅವಳನ್ನು ಕೆಳಗೆ ದೂಡ್ಬಿಟ್ಟ. ಅವಳನ್ನು ದೂಡಿದ್ದಕ್ಕೆ ನೆಲದ ಮೇಲೆ ಬಿದ್ದ ಅಕ್ಷತಾನ ನೋಡುತ್ತಾ, ಛೇ, ನಿನ್ನೆಯಿಂದ ಸ್ವಲ್ಪ ಸರಿಯಾಗಿದೆಯಾ ಅಂತ ಅಂದ್ಕೊಂಡ್ರೆ ಮತ್ತೆ ಯಾವ ರೋಗ ಶುರುವಾಗಿದೆ ನಿನಗೆ? ಏನು ನಿನ್ನ ಯಾವನೋ ಫೋನ್ ಮಾಡಿ ಹೇಳ್ಕೊಟ್ನಾ ಹೀಗೆ ಮಾಡು ಅಂತ? ನನ್ನ ಮೈ ಮೇಲೆ ಬಿದ್ದು ನಿನ್ನ ಸೌಂದರ್ಯವನ್ನು ಪ್ರದರ್ಶಿಸಿ ನನ್ನನ್ನು ಲೈನ್ಗೆ ತರಬೇಕು ಅಂತ ಹೀಗೆ ಏನಾದರೂ ಮಾಡ್ತಿದೀಯಾ? ಹೀಗೆ ನಾನು ಬೇಡ ಅಂದರೂ ನನ್ನ ಮೇಲೆ ಬಿದ್ದು ಯಾವುದೋ ಒಂದು ದುರ್ಬಲ ಕ್ಷಣದಲ್ಲಿ ನಾನು ನಿನಗೆ ಕಮಿಟ್ ಆಗಿಬಿಟ್ರೆ ಹೆಂಡತಿ ಸಂಸಾರ ಅಂತ ಕತೆ ಹೇಳಿ ಲೈಫ್ ಟೈಮ್ ನನ್ನ ಜೊತೆ ಸೆಟಲ್ ಆಗಿಬಿಡೋಣ ಅಂತನಾ ಪ್ಲ್ಯಾನ್ ಏನಾದರೂ ಮಾಡಿದ್ದೀಯಾ ಎಂದು ಗಂಭೀರವಾಗಿ ಕೇಳಿದ ಸೌರಭ್. ಈ ಕತೆ ಮುಂದುವರಿಯೋದು. ಈ ಕತೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ.